ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ.
ಕೇಳುಗರೆ, ವಿಶ್ವ ಕ್ಯಾನ್ಸರ್ ದಿನ ಈ ಒಂದು ಸಂದರ್ಭದಲ್ಲಿ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ ಇಲ್ಲಿನ ಕ್ಯಾನ್ಸರ್ ವಿಭಾಗದ ಬಾಯಿ ಮತ್ತು ಕುತ್ತಿಗೆ ಶಸ್ತ್ರಚಿಕಿತ್ಸಾ ತಜ್ಞರಾದಂತಹ ಡಾಕ್ಟರ್ ದೀಪಕ್ ಕಿತ್ತೂರ್ ಅವರು ಇದ್ದಾರೆ. ಅವರು ನಮಗೆ ಇಂದು ಈ ಬಾಯಿ ಕ್ಯಾನ್ಸರ್ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತಿನ ವಿಚಾರ ಅಂತಂದರೆ ಬಾಯಿ ಮತ್ತು ಕುತ್ತಿಗೆ ಕ್ಯಾನ್ಸರ್. ಈ ಬಾಯಿ ಕ್ಯಾನ್ಸರ್ ಅಂದರೆ ಏನು, ಈ ಕುರಿತು ತಾವೇನು ಹೇಳ್ತೀರಾ?
ಬಾಯಿ ಕ್ಯಾನ್ಸರ್ ಅಂದರೆ ಯಾವುದಾದ್ರೂ ಬಾಯಲ್ಲಿ ಕಂಡುಬರುವ ಹುಣ್ಣು, ಅಲ್ಸರ್, ಅದು 3 ವಾರ ಕಾಲ ಆದರೂ ಮಾಯಲಿಲ್ಲ ಅಂದರೆ ಅದನ್ನು ಅನುಮಾನ ದೃಷ್ಟಿಯಲ್ಲಿ ನಾವು ಅದನ್ನು ನೋಡಬೇಕಾಗತ್ತೆ. ಸಾಧಾರಣವಾಗಿ ಬಾಯಲ್ಲಿ ಸಣ್ಣ ಪುಟ್ಟ ಅಲ್ಸರು ಹುಣ್ಣು ಆಗ್ತಾ ಇರುತ್ತೆ, ಬಟ್ ಅದು 1 ವಾರ 10 ದಿನದಲ್ಲೇ ಅದು ವಾಸಿಯಾಗತ್ತೆ. ಸೊ ಹುಣ್ಣು ವಾಸಿಯಾಗಲಿಲ್ಲ, 3 ವಾರ ಆಯಿತು, 4 ವಾರ ಆಯಿತು ಅಂದರೆ ಅದನ್ನು ನಾವು ಮುಂದೆ ಪರೀಕ್ಷೆಗೆ ಅದನ್ನು ತಗೋಬೇಕಾಗತ್ತೆ. ಎಸ್ಪೆಷಲಿ ಇದು ಹೈ ರಿಸ್ಕ್ ಪೀಪಲ್ ಅಂತ ಏನು ಕರಿತೀವಿ ಅಂದರೆ ಅವರು ಸಿಗರೇಟ್ ಬೀಡಿ ಸೇದೋರಾಗಿರ್ಬೋದು, ಅಥವಾ ಗುಟ್ಕಾ ಹಾಕೋರಾಗಿರ್ಬೋದು, ಅಥವಾ ತಂಬಾಕು ಕನ್ಸ್ಯೂಮ್ ಮಾಡೋ ಯಾವುದೇ ಒಂದು ರೀತಿಯಲ್ಲಿ ಕನ್ಸ್ಯೂಮ್ ಮಾಡೋ ವ್ಯಕ್ತಿಗಳಲ್ಲಿ ಇದು ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರೋದ್ರಿಂದ ಅವರಲ್ಲಿ ಈ ಥರ ಏನಾದರೂ ಅಲ್ಸರು ಹುಣ್ಣು ಏನಾದ್ರು ಕಂಡು ಬಂದರೆ ಅಥವಾ ಮಚ್ಚೆ, ಕೆಂಪು ಮಚ್ಚೆ, ಬಿಳಿ ಮಚ್ಚೆ ಹೀಗೇನೋ ಕಂಡು ಬಂದಲ್ಲಿ ನಾವು ಅದನ್ನು ಇದು ಕ್ಯಾನ್ಸರ್ದು ಒಂದು ಲಕ್ಷಣ ಅಂದ್ಕೊಂಡು ನಾವು ಅದನ್ನು ಮುಂದೆ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಮುಂದುವರಿಬೇಕಾಗತ್ತೆ.
ತಾವು ಬಾಯಿ ಮತ್ತು ಕುತ್ತಿಗೆ ಅಂತ ಹೇಳಿದ್ರಲ್ಲ, ಈ ಬಾಯಿ ಮತ್ತು ಕುತ್ತಿಗೆಗೆ ಇರ್ತಕ್ಕಂಥ ಸಂಬಂಧಗಳು ಆ ಒಂದು ಜಾಗದಲ್ಲಿ ಯಾವ ರೀತಿಯಾಗಿ ಒಂದು ಪತ್ತೆ ಮಾಡೋದು, ಯಾವ ರೀತಿ ಬರುತ್ತೆ ಅಂತ ತಾವು ಹೇಳ್ತಕ್ಕಂಥದ್ದು?
ಈಗ ಬಾಯಲ್ಲಿ ಹುಣ್ಣು ಮೊದಲಾಗಿ ಕಾಣಿಸ್ಕೊಳ್ಳೋದು ಸಿಂಪ್ಟಮ್ ಆಗುತ್ತದು. ಅದಲ್ಲದೆ ಅದು ನೆಕ್ಸ್ಟ್ ಅದು ಬಾಯಿಂದ ಫಸ್ಟ್ ಹರಡೋ ಜಾಗ ನೆಕ್ಸ್ಟ್ ಸ್ಟೇಷನ್ ಅಂತೀವಿ. ಈಗ ಬಾಯಿ ಒಂದು ಪ್ರೈಮರಿ ಲೊಕೇಶನ್ ಆಗುತ್ತೆ, ಅಲ್ಲಿಂದ ಅದು ಒರಿಜಿನ್ ಆಗುತ್ತೆ, ಸ್ಟಾರ್ಟ್ ಆಗೋದು ಬಾಯಿಂದ. ಅದು ನೆಕ್ಸ್ಟ್ ಸ್ಟೇಷನ್ ಬಂದ್ಬಿಟ್ಟು ಕುತ್ತಿಗೆ ಆಗುತ್ತೆ. ಕುತ್ತಿಗೆಯಲ್ಲಿ ಗಂಟುಗಳು, ಲಿಂಫ್ ನೋಡ್ಸ್ ಅಂತೀವಿ. ಅದು ಒಂಥರ ಚೆಕ್ ಪೋಸ್ಟ್ ಇದ್ದಂಗೆ, ಪ್ರತಿ ಹಂತ ಹಂತದಲ್ಲೂ ಲಿಂಫ್ ನೋಡ್ಸ್ ಇರ್ತವೆ, ಆ ಚೆಕ್ ಪೋಸ್ಟ್ಗಳ ಥರ ಅದು. ಅಲ್ಲಿ ಈ ರೋಗ ಪಾಸ್ ಆಗಲಿಕ್ಕೆ ಅದು ಬಿಡಲ್ಲ ಅದು. ಸೊ ಅಲ್ಲಿ ಅದು ತಡೆ ಹಿಡಿದಾಗ ಅಲ್ಲಿ ಅದು ಗಂಟಾಗ್ಲಿಕ್ಕೆ ಶುರುವಾಗುತ್ತೆ. ಆ ಚೆಕ್ ಪೋಸ್ಟಲ್ಲಿ ಒಂಥರ ಸೀಸ್ ಮಾಡ್ದಂಗೆ, ಕಾಮನ್ ವರ್ಡ್ ಯೂಸ್ ಮಾಡಬೇಕಂದ್ರೆ ಸೀಸ್ ಮಾಡಿದಾಗ, ಸೊ ಅಲ್ಲಿ ಅದು ಬೆಳೀತಾ ಹೋಗುತ್ತೆ. ಸೊ ನಮಗದು ಒಂದೊಂದೇ, ಸೊ ಅಲ್ಲಿ ಬೆಳೆದು ಅದಕ್ಕೆ ಮಿತಿ ಮೀರಿದ್ರೆ ಅದು ಮತ್ತೆ ನೆಕ್ಸ್ಟ್ ಸ್ಟೇಷನ್ಗೆ ಹೋಗುತ್ತೆ. ಕುತ್ತಿಗೆಯಲ್ಲೇ 2-3 ಸ್ಟೇಷನ್, 4 ಸ್ಟೇಷನ್ ಇರೋದು. ಸೊ ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ನು, ಹಾಗೆ ಅದು ಕೆಳಗೆ ಹೋಗ್ತಾ ಹೋಗುತ್ತೆ. ಒಂದು ಸರಿ ಕುತ್ತಿಗೆ ಅದು ದಾಟಿದ್ರೆ ಅದು ಮತ್ತೆ ಅದು ಎದೆಗೆ, ಅಂದರೆ ಲಂಗ್ಸ್ಗೆ, ಮೂಳೆಗಳಿಗೆ, ಲಿವರ್ಗಳಿಗೆ, ಇದು ಎಲ್ಲ ಕಡೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ಕನೆಕ್ಟೆಡ್ ಇದು. ಸೊ ನಾವು ಆದಷ್ಟು ಬಾಯಲ್ಲಿ ಏನಾದರೂ ರೋಗ ಕಂಡು ಬಂದಲ್ಲಿ ಅದು ಬಾಯಿ, ಕುತ್ತಿಗೆ ಈ 2 ಸ್ಟೇಷನ್ಗಳಲ್ಲೇ ಇದೆ ಅಂತಂದು ಇದ್ದಾಗ ನಾವು ಅದನ್ನು ಆಪ್ರೇಷನ್ ಮಾಡಿ ಅಥವಾ ರೇಡಿಯೋಥೆರಪಿ, ಕೀಮೋಥೆರಪಿ ಕೊಟ್ಟು ಅದನ್ನು ನಾವು ಸರಿಪಡಿಸ್ಬೋದು.
ಅದ್ರ ಮೀರಿ ಹೋದರೆ ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ.
ಈ ಒಂದು ಬಾಯಿ ಕುತ್ತಿಗೆ ಬಗ್ಗೆ ಹೇಳಿದರೆ ಸರ್, ಇದಕ್ಕೆ ಈ ಒಂದು ಕಾರಣಗಳ ಕುರಿತಾಗಿ ಹೇಳೋದಾದರೆ ಬಾಯಿ ಕ್ಯಾನ್ಸರ್ಗೆ ಬರ್ತಕ್ಕಂಥ ಕಾರಣಗಳು ಯಾವ ಕಾರಣಗಳಿಂದ ಬರ್ಬೋದು ಅಂತ ತಾವು ಹೇಳ್ತೀರಿ?
ಇದು ಬಾಯಿ ಮತ್ತು ಕುತ್ತಿಗೆ ಕ್ಯಾನ್ಸರು ಇದು ಎಲ್ಲ ನಮ್ಮ ಕೈಯಲ್ಲಿರುವಂಥದ್ದು ಅಥವಾ ನಾವು ಮಾಡ್ಕೊಳ್ಳೋ ಜೀವನ ಶೈಲಿಯಲ್ಲಿ ಬರುವಂಥದ್ದು. ಇದು ಬೇರೆದು ಹೆರಿಡಿಟರಿ ಅಥವಾ ನಮ್ಮ ಜೀನ್ಸಲ್ಲಿ ಬರುವಂಥ ಕಾಯಿಲೆಗಳು, ಕ್ಯಾನ್ಸರ್ಗಳು ಇದ್ದಾವೆ. ಬಟ್ ಇದು ನಮ್ಮ ಲೈಫ್ ಸ್ಟೈಲ್, ನಾವು ಏನು ಹ್ಯಾಬಿಟ್ಸ್ ಇಟ್ಕೊಳ್ತೀವಿ. ಈಗ ಸ್ಮೋಕಿಂಗು ನಾವು ಸ್ಟಾರ್ಟ್ ಮಾಡಿದ್ರೆ ಅಥವಾ ಗುಟ್ಕಾ ಚೂ ಮಾಡೋದು ಆಗಿ ಜಗಿಯೋದು ಸ್ಟಾರ್ಟ್ ಮಾಡಿದ್ರೆ ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನ್ ಇತ್ತು ಅಂದರೆ, ಇದು ಈ ಒಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ ನಮ್ಮ ದೇಹದಲ್ಲಿ ಹೋಗಿ ನಮ್ಮ ಜೀನ್ಸ್ಗೆ ಅದು ಟ್ರಿಗರ್ ಮಾಡಿದ್ರೆ ಅದು ಈ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದೇ ರಾತ್ರಿಯಲ್ಲಿ, ಒಂದೇ ವಾರದಲ್ಲಿ, ಒಂದೇ ತಿಂಗಳಲ್ಲಿ ಅಥವಾ ಒಂದೇ ವರ್ಷದಲ್ಲಿ ಆಗುವಂಥ ಪ್ರಾಸೆಸ್ ಅಲ್ಲ ಇದು. ಇದು ಒಂಥರ ಮೆಟ್ಲಿದ್ದಂಗೆ, ಮೊದಲನೇ ಮೆಟ್ಲು, ಎರಡನೇ ಮೆಟ್ಲು, ಹೀಗೆ ಇದಕ್ಕೆ ತುಂಬ ಮೆಟ್ಲಿದ್ದಾವೆ. ಆಮೇಲೆ ತುಂಬ ವರ್ಷ ಬೇಕು ಇದನ್ನು ಎಲ್ಲ ಹತ್ತಿ ಕ್ರಾಸ್ ಮಾಡಬೇಕು ಅಂದಾಗ. ಸೊ ಸಿಂಪಲಾಗಿ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಇವಾಗ ಒಂದು ಪಾತ್ರೆಯಲ್ಲಿ ನಾವು ಹಾಲನ್ನು ನಾವು ಒಲೆ ಮೇಲೆ ಇಟ್ಟರೆ ಅದು ಕುದಿಲಿಕ್ಕೆ, ಉಕ್ಕು ಬರಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಉಕ್ಕು ಬಂತು ಅಂದ್ಬಿಟ್ಟು ನಾವು ಮತ್ತೆ ಕೆಳಗಿಳಿಸ್ತಾರೆ ಪಾತ್ರೆನ, ಅದು ಇಮಿಡಿಯೇಟ್ ತಂಪೇನಾಗ್ಬಿಡಲ್ಲ, ಅದು ಆರ್ಲಿಕ್ಕೂ ಮತ್ತೆ ಟೈಮ್ ಬೇಕು. ಸೊ ಹಾಗೇನೆ ಕ್ಯಾನ್ಸರ್ ಬರಲಿಕ್ಕೂ ಸಹ ಅದಕ್ಕೆ ಟೈಮ್ ಬೇಕು. ಮತ್ತು ಅದು ಒಂದು ಸರಿ ಬಂದು ನಾವು ಟ್ರೀಟ್ಮೆಂಟ್ ಕೊಟ್ಟರು ಅಥವಾ ಅವರು ಹ್ಯಾಬಿಟ್ ಬಿಟ್ಟರು, ಈಗ ಯಾರೋ ಗುಟ್ಕಾ ಹಾಕ್ತಿದ್ದಾರೆ, ತಂಬಾಕು ಜಗಿತಿದ್ದಾರೆ, ಅದನ್ನು ಸ್ಟಾಪ್ ಮಾಡಿದ್ರು ಅಂದರು ಅದು ಆರಲಿಕ್ಕೆ, ಅಂದರೆ ಆ ರಿಸ್ಕ್ ಹೋಗಲಿಕ್ಕೆ ಕೂಲಿಂಗ್ ಆಫ್ ಪೀರಿಯಡ್ ಅಂತ ಏನು ಕರಿತೀವಿ ಅದು ಕೂಡ ಇರುತ್ತೆ. ಸೊ ಇದು ಎರಡೂ ಮುಖ್ಯ ಆಗುತ್ತೆ. ಸೊ ಈ ಇಷ್ಟು ಟೈಮ್ ಬೇಕು, ಒಂದು ಟೈಮ್ ಡ್ಯೂರೇಷನ್ ಬೇಕು. ಆಮೇಲೆ ಇದು ಎಕ್ಸ್ಟರ್ನಲ್ ಫೋರ್ಸಸ್, ಏಜೆಂಟ್ಸ್, ತಂಬಾಕು, ಆಲ್ಕೋಹಾಲ್ ಇವು ಮುಖ್ಯ. ಸೊ ಇವು ಜೊತೆ ಜೊತೆ ನೀವು ಟೈಮ್ ಒಂದು ಆ್ಯಡ್ ಮಾಡಿದ್ರೆ, ಅದಕ್ಕೆ ಟೈಮ್ ಸಾಕಷ್ಟು ಕೊಟ್ಟರೆ ಅದು ನೆಕ್ಸ್ಟ್ ಕ್ಯಾನ್ಸರ್ಗೆ ಅದು ಪರಿವರ್ತನೆ ಆಗುತ್ತೆ ಅದು. ಸೊ ಸಾಧಾರಣವಾಗಿ ನಮ್ಮ ಬಾಡಿಯಲ್ಲಿ ಸೆಲ್ಸ್ ಅನ್ನೋದು, ಈಗ ಮಕ್ಕಳನ್ನು ಹೇಗೆ ಸ್ಟ್ರೇಟ್ ಲೈನಲ್ಲಿ ನಿಲ್ಲಿಸ್ತಾರೆ ಅಸೆಂಬ್ಲಿಯಲ್ಲಿ, ಒಬ್ಬರು ಸೈಡಿಗೆ ಹೋದರೆ ಟೀಚರ್ ಬಂದು ಸರಿಯಾಗಿ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಬಾಡಿಯಲ್ಲೂ ಒಂದು ಮೆಕ್ಯಾನಿಸಮ್ ಇದೆ, ಎಲ್ಲ ಸೆಲ್ಸ್ಗಳು ಒಂದೇ ರೀತಿಯಲ್ಲಿ ಕೆಲಸ ಮಾಡಬೇಕು. ಸ್ವಲ್ಪ ಲೈನಿಂದ ಹೊರಗಡೆ ಕೆಲಸ ಮಾಡ್ತಿದೆ ಅಂದರೆ ಅಲ್ಲೊಬ್ಬರು ಟೀಚರ್ ಇರ್ತಾರೆ, ಅದು ಬಂದು ಅದನ್ನು ಸರಿಪಡಿಸುತ್ತೆ ಅಥವಾ ಅದನ್ನು ತಿಂದು ಹಾಕುತ್ತೆ, ಅದನ್ನು ಡಿಸ್ಟ್ರಾಯ್ ಮಾಡುತ್ತೆ ಆ ಸೆಲ್ನ. ಇದೊಂದು ಮೆಕ್ಯಾನಿಸಮ್, ಬಿಲ್ಟ್ ಇನ್ ಮೆಕ್ಯಾನಿಸಮ್ ಇದು. ಬಾಡಿಯಲ್ಲಿ ಪ್ರತಿದಿನವೂ ಇದು ಮ್ಯೂಟೇಷನ್ ಅಂತ ಕರಿತೀವಿ. ಈ ಥರ ದಾರಿ ತಪ್ತಾ ಇರ್ತವೆ ಸೆಲ್ಸು, ದಿನನಿತ್ಯ ಆಗ್ತಿರುತ್ತೆ. ನಾರ್ಮಲ್ ನಿಮ್ಗೆ ಯಾವ ಹ್ಯಾಬಿಟ್ಸ್ ಇಲ್ಲ ಅಂದ್ರೂ ಅದು ಆಗ್ತಾ ಇರುತ್ತೆ. ಬಟ್ ನಮ್ಮ ಬಾಡಿಯಲ್ಲೇ ಅದು ಇಮ್ಯುನಿಟಿ ಅಂತ ಏನು ನಾವು ಕಾಮನ್ ಜನ ಮಾತಾಡ್ತಾರೆ, ಶಕ್ತಿ ಅಂತ ಏನು ಕರಿತೀವಿ, ಅದನ್ನು ನಾವು ಅದು ಸರಿ ಇದ್ದಲ್ಲಿ ಅದು ಲೈನಿಂದ ಹೊರಗಡೆ ಹೋಗಿದೆ ಆ ಸೆಲ್ ಅಂದ ತಕ್ಷಣ ಅದು ಬಂದದ್ದು ಸರಿಪಡಿಸ್ಬಿಡುತ್ತೆ, ಅದನ್ನು ನಾಶ ಮಾಡಿಬಿಡುತ್ತೆ.
ರೋಗ ನಿರೋಧಕ ಶಕ್ತಿ
ಬಟ್ ಅದನ್ನು ನೀವು ಹೊರಗಡೆ ಏಜೆಂಟು ಒಂದು ತಂಬಾಕು ಅನ್ನೋದಕ್ಕೆ ಆ್ಯಡ್ ಮಾಡಿದಾಗ, ಈ ಪಿಕ್ಚರ್ಗೆ ಬಂದಾಗ ಅದು ಮಿತಿ ಮೀರಿ ಹೋಗುತ್ತೆ. ಬಾಡಿಗೆ ಅದು ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದಾಗ, ಈ ಮಿತಿ ಮೀರಿದಾಗ ಇದು ಕ್ಯಾನ್ಸರ್ಗೆ ಅದು ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ.
ಜನಸಾಮಾನ್ಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸರ್, ತಂಬಾಕು ಹಾಕಬೇಡಿ, ಗುಟ್ಕಾ ಹಾಕಬೇಡಿ ಅಂತಂದರೆ ನಾನೇನು ಒಂದು ಒಳಗಡೆ ತೊಗೊಳ್ಳಲ್ಲ, ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ಮಾಡಿಬಿಡ್ತೀನಿ, ನನಗೇನು ಬರಲ್ಲ ಅಂತ ಕೆಲವರು ತಪ್ಪು ಕಲ್ಪನೆ ಇರುತ್ತೆ. ಅಂಥವ್ರಿಗೆ ತಾವು ಈ ಮುಖಾಂತರವಾಗಿ ಏನು ಹೇಳ್ತೀರಿ ಸರ್?
ಇವಾಗ ಅವರು ತಂಬಾಕು ಹಾಕಿ ಏನೂ ಆಗಲ್ಲ ಅಂದ್ರೆ ಮತ್ತೆ ಯಾಕೆ ಹಾಕ್ತಾರೆ ಅವರು? ಅದರಿಂದ ಒಂದು ಏನೋ ಅವ್ರಿಗೆ ಎಫೆಕ್ಟ್ ಆಗೇ ಆಗುತ್ತಲ್ಲ, ಅವ್ರಿಗೊಂದು ಮತ್ತು ಬಂದೇ ಬರುತ್ತೆ. ತಂಬಾಕು ಹಾಕಿ ಉಗಿಬೋದು, ಬಟ್ ಅವ್ರದ್ದು ಆ ಸೇವನೆಯಿಂದ ಅವ್ರಿಗೆ ಆ ಮತ್ತು ತಲೆಗೆ ಆ ಎಫೆಕ್ಟ್ ಇದೆಯಲ್ಲ, ಅದು ಬಂದೇ ಬರುತ್ತೆ. ಹೆಂಗೆ ಬರುತ್ತದು? ಬ್ಲಡ್ಡಲ್ಲಿ ಹೋಗುತ್ತದು. ಬಟ್ ಇದು ತಂಬಾಕು ಕ್ಯಾನ್ಸರ್ ಬರೋದು ಡೈರೆಕ್ಟ್ ಕಾಂಟ್ಯಾಕ್ಟಿಂದ. ಬಾಯಲ್ಲಿ ಚರ್ಮ ಇದೆಯಲ್ಲ, ಆ ಚರ್ಮದ ಮೇಲೆ ನೀವು ಫಾರ್ ಎಕ್ಸಾಂಪಲ್ ಈಗ ಮೋಸ್ಟ್ ಕಾಮನ್ ನಾವು ನೋಡೋದು ಈಗ ಡ್ರೈವರ್ಸು, ಆಟೋ ಡ್ರೈವರ್ಸು ಅಥವಾ ಕಾರ್ ಡ್ರೈವರ್ಸು, ಇವರು ಒಂದು ಸರಿ ತಂಬಾಕು ಹಾಕ್ಕೊಂಡ್ರು, ಗುಟ್ಕ ಹಾಕ್ಕೊಂಡ್ರು, ಅವ್ರು ಡ್ರೈವ್ ಮಾಡ್ತಾನೇ ಇರ್ತಾರೆ 1 ತಾಸು 2 ತಾಸು, ಎಲ್ಲೋ ಅವ್ರಿಗೂ ಉಗಿಯಲ್ಲ ಅಥವಾ ಏನೋ ಬಸ್ ಡ್ರೈವರ್ಸು. ಸೊ ಅವಾಗ ಏನಾಗುತ್ತೆ, ಅದು ಅಷ್ಟು ಪೀರಿಯಡು ಆ ಚರ್ಮಕ್ಕೆ ಅದು ಕಾಂಟ್ಯಾಕ್ಟ್ ಆಗೇ ಇರುತ್ತೆ. ಇದು ಒಂಥರ ಪಾಯ್ಸನ್ ಇದ್ದಂಗೆ ಅಲ್ವಾ? ಅದನ್ನು ನೀವು ಚರ್ಮಕ್ಕೆ ನೀವು ಅಂಟಿಸ್ಕೊಂಡು ನೀವು ಬಾಯಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ರಿ ಅಂದರೆ ಅದು ಆ ಚರ್ಮದ ಮೇಲೆ, ಆ ಸೆಲ್ಸ್ ಮೇಲೆ ಅದು ಪರಿಣಾಮ ಬೀಳಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲಿ ಸೆಲ್ಸು ಆ ಲೈನಲ್ಲಿ ಏನು ನಿಲ್ಲಬೇಕಾಗಿರುತ್ತಲ್ಲ, ಆ ಲೈನಿಂದ ಹೊರಗೆ ಬಂದು ನಿಲ್ಲಕ್ಕೆ ಶುರು ಮಾಡ್ತವೆ. ಸೊ ಅದು ಬಾಡಿ ಎಷ್ಟಂತ, ಈಗ ಒಬ್ಬ ಸ್ಟೂಡೆಂಟು ಲೈನಿಂದ ಹೊರಗೆ ನಿಂತರೆ ನಾವು ತಿದ್ಬೋದು, ಎಲ್ಲರೂ ಹೊರಗಡೆ ಲೈನೇ ಇಲ್ಲ ಅಂದರೆ ಕಷ್ಟ ಆಗುತ್ತಲ್ಲ, ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಸೊ ಅವಾಗ ಅದು ಈ ರೋಗಕ್ಕೆ ಅದು ಒಂಥರ ಫೌಂಡೇಶನ್ ಹಾಕ್ದಂಗೆ ಆಗ್ಬಿಡುತ್ತೆ.
ಈ ಒಂದು ಬಾಯಿ ಕ್ಯಾನ್ಸರ್ ಅಂತ ಹೇಳಿದ್ರೆ ಇದರ ಲಕ್ಷಣಗಳ ಬಗ್ಗೆ ತಾವು ಹೇಳೋದಾದ್ರೆ ಏನೇ ಲಕ್ಷಣಗಳನ್ನು ಗುರುತಿಸ್ಬೋದು ಪ್ರಾರಂಭದಲ್ಲಿ ಅಂತ?
ಪೇಷಂಟ್ಗಳಿಗೆ ಅವರೇ ಆಗ ಐಡೆಂಟಿಫೈ ಮಾಡುವಂಥ ಇದು ಲಕ್ಷಣ ಅಂದರೆ ಫಸ್ಟು ಉರಿ ಬರ್ಬೋದು, ಏನೋ ಒಂದು ಡಿಸ್ಕಂಫರ್ಟ್, ಸರಿ ಅನ್ನಿಸ್ತಾ ಇಲ್ಲ, ಅನ್ಕಂಫರ್ಟಬಲ್ ಆಗಿದೆ ಬಾಯಿ, ಅಥವಾ ಬಾಯಿ ಓಪನ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಬಾಯಿ ಏನೋ ಬಿಸಿದು ಖಾರ ತಿಂದರೆ ಉರಿ ಬರ್ತಾಯಿದೆ, ಇಲ್ಲ ಆಲ್ರೆಡಿ ಅವ್ರಿಗೆ ಅವರು ಮಿರರಲ್ಲಿ ಎಕ್ಸಾಮಿನ್ ಅವರೇ ಆಗ ಅವರೇ ಪರಿಶೀಲನೆ ಮಾಡಿಕೊಂಡಾಗ ಅಲ್ಲಿ ಮಚ್ಚೆ, ಪ್ಯಾಚ್ ಅಂತೀವಿ, ಕೆಂಪು ಮಚ್ಚೆ, ಬಿಳಿ ಮಚ್ಚೆ ಏನಾದ್ರು ಕಾಣಿಸ್ತಾ ಇದೆಯಾ, ಇಲ್ಲ ಒಂದು ಆಬ್ವಿಯಸ್ ಆಗಿ ಡೆವಲಪ್ ಆಗಿರೋ ಅಲ್ಸರೇ ಕಾಣಿಸ್ತಿದೆಯಾ, ಇವೆಲ್ಲ ಪೇಷಂಟ್ಗೆ ಗೊತ್ತಾಗುವಂಥದ್ದು. ಬಟ್ ಅದನ್ನು ಅವರು ನಿರ್ಲಕ್ಷ್ಯ ಮಾಡಬಾರ್ದು. ಭಾಳಷ್ಟು ಸರಿ ನಾವೇನು ಗೊತ್ತ, ಇಲ್ಲ ಅದು ಮೊನ್ನೆ ಎಲೆ ಅಡಿಕೆ ಹಾಕಬೇಕಾದ್ರೆ ಸುಣ್ಣ ಜಾಸ್ತಿ ಇದೆ ಹಾಕ್ಬಿಟ್ಟೆ, ಅದಕ್ಕೆ ಸುಟ್ಟಂಗಾಗಿದೆ ಅಂತ ಅವರು ಆ ಪೀರಿಯಡ್ ಇರುತ್ತೆ, ಇಂಪಾರ್ಟೆಂಟ್ ಪೀರಿಯಡು, ಆ ಸಣ್ಣದಾಗಿದ್ದಾಗ ಆ ಒಂದು ತಿಂಗಳು ಅಥವಾ ಏನೋ ಆ ಒಂದು ಇಂಪಾರ್ಟೆಂಟ್ ಪೀರಿಯಡ್ ಇರುತ್ತಲ್ಲ, ಅದನ್ನು ಅವ್ರು ಮಿಸ್ ಮಾಡಿಬಿಡ್ತಾರೆ. ಸೊ ಅದು ಹಂಗೆ ಮಾಡ್ಬೋದು. ಇದನ್ನು ನೋಡಿಕೊಂಡು ಏನಿದ್ರೆ ಕೂಡಲೇ ಅವ್ರು ಇದಕ್ಕೆ ಚಿಕಿತ್ಸೆಗೆ ಅಥವಾ ಎಕ್ಸಾಮಿನೇಷನ್ಗೆ ಬರಬೇಕು ಅವರು.
ಅದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ಏನೋ ಲಕ್ಷಣಗಳನ್ನು ನಾವು ನೋಡ್ಬೋದು ಅಂತ ಹೇಳ್ತೀರಿ ಸರ್?
ಇದು ಅರ್ಲಿ, ನಾನು ಹೇಳಿದ್ದು ತುಂಬ ಅರ್ಲಿ, ಅದನ್ನು ಬಿಟ್ವಿ, ನೆಗ್ಲೆಕ್ಟ್ ಮಾಡಿದ್ವಿ, ಅದು ನೆಕ್ಸ್ಟು ಕ್ರಮೇಣವಾಗಿ ಬೆಳೀತಾ ಹೋಗುತ್ತೆ. ಕ್ಯಾನ್ಸರ್ ಸೆಲ್ಗೂ ನಾರ್ಮಲ್ ಸೆಲ್ಗೂ ವ್ಯತ್ಯಾಸ ಏನು ಅಂತಂದರೆ, ನಾರ್ಮಲ್ ಸೆಲ್ ಅದ್ರದ್ದು ನಿರ್ದಿಷ್ಟವಾದ ಕೆಲಸ ಇರುತ್ತೆ, ನಾನು ಈ ಕೆಲಸ ಮಾಡಬೇಕು ಅಂತ. ಕ್ಯಾನ್ಸರ್ ಸೆಲ್ ಆ ಕೆಲಸನೇ ಮಾಡಲ್ಲ. ಸೊ ಈಗ ನಾಲ್ಗೆಯಲ್ಲಿ ಕ್ಯಾನ್ಸರ್ ಆಯಿತು ಅಂದರೆ ನಾಲ್ಗೆ ರುಚಿ ಬೇಕು, ನಾಲ್ಗೆ ಮಾತಾಡಲಿಕ್ಕೆ ಉಪಯೋಗಿಸ್ತೀವಿ, ಊಟ ನುಂಗ್ಲಿಕ್ಕೆ ಉಪಯೋಗಿಸ್ತೀವಿ, ಉಸಿರಾಡಲಿಕ್ಕೂ ಬೇಕು ಅದು, ಆಮೇಲೆ ರುಚಿಗೂ ಬೇಕು. ನಾರ್ಮಲ್ ನಾಲ್ಗೆ ಸೆಲ್ಸ್ ರಿಪ್ಲೇಸ್ ಆಗಿ ಕ್ಯಾನ್ಸರ್ ಸೆಲ್ಸ್ ಬಂತು ಅಂದರೆ ನಿಮ್ಗೆ ಅದು ನೋವು ಅದೆಲ್ಲ ಕೊಡುತ್ತೆ. ಅದಲ್ಲದೆ ನಿಮ್ಗೆ ರುಚಿ ಬರಲ್ಲ, ಮಾತಾಡ್ಲಿಕ್ಕೆ ನಾಲ್ಗೆ ಹೊರಳಲ್ಲ, ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಎಲ್ಲದು ಇದು ರಿಪ್ಲೇಸ್ ಮಾಡ್ತವೆ. ಸೊ ಕೆಲಸ ಮಾಡೋದನ್ನ ತೆಗೆದು ಒಂದು ವೇಸ್ಟ್ ಸೆಲ್ಸು ಎದ್ವತ್ತದ್ವ ಬೆಳೆಯೋ ಅಂಥದ್ದು ಬಂದು ಅದು ಬರುತ್ತೆ. ಸೊ ಅವಾಗ ನಿಮ್ಗೆ ಅದು ಆಬ್ವಿಯಸ್ಲಿ ಗೊತ್ತಾಗುತ್ತೆ, ದೊಡ್ಡದೊಂದು ಗಾಯ ಆಗಿರೋದು, ಅಲ್ಸರ್ ಆಗಿರೋದು, ವಾಸನೆ ಬರೋದು, ಬಾಯಿ ಮುಚ್ಚೋಕ್ಕಾಗಲ್ಲ, ಬಾಯಿ ಓಪನ್ ಇಡಬೇಕಾಗಿ ಬರುತ್ತೆ ಒಂದೊಂದು ಸರಿ. ಮತ್ತು ಚರ್ಮ ಹೊರಗಡೆ, ಒಳಗಡೆ ಚರ್ಮ ಮೀರಿ ಹೊರಗಡೆ ಚರ್ಮ ಒಂದೊಂದು ಸರಿ ಇನ್ವಾಲ್ವ್ ಆಗೋಕ್ಕೆ ಶುರು ಆಗುತ್ತೆ. ಮತ್ತೆ ಮುಂದೆ ಹೋಗ್ತಾ ಗಂಟ್ಲಲ್ಲಿ ಗಡ್ಡೆಗಳು ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಸೊ ಇದೆಲ್ಲ ನಂತರವಾಗಿ ಬರುವಂಥದ್ದು. ಇದು ಒಂದೊಂದು ಒಮ್ಮೊಮ್ಮೆ ಎಕ್ಸ್ಟ್ರೀಮ್ ಕೇಸಸ್ಸು, ಹೊರಗಡೆ ಚರ್ಮ ಇನ್ವಾಲ್ವ್ ಆಗಿ ಅಲ್ಲಿ ಹುಳ ಕೂಡ ಆಗುತ್ತೆ. ನೊಣ ಕೂತು ಗಾಯ, ಹಳ್ಳಿಯಲ್ಲೆಲ್ಲ ಅದನ್ನು ತುಂಬ ನಿರ್ಲಕ್ಷ್ಯ ಮಾಡಿ ಅದು ನೊಣ ಕೂತ್ಕೊಳ್ತಂದರೆ ಅದು ಮೊಟ್ಟೆ ಇಟ್ಟು ಅದು ಹುಳನೂ ಆಗುತ್ತೆ. ಅಲ್ಲಿವರೆಗೂ ಸಹ ಪೇಷಂಟ್ಸು ನಿರ್ಲಕ್ಷ್ಯ ಮಾಡುವಂಥ ಸನ್ನಿವೇಶಗಳು ನಾವು ನೋಡಿದ್ದೀವಿ.
ಇಷ್ಟೆಲ್ಲ ಹೇಳಿದ್ರಿ ಸರ್, ಮುಂಜಾಗ್ರತಾ ಕ್ರಮವಾಗಿ ಏನೇನು ಮಾಡ್ಕೋಬಹುದು ಅಂತ ಹೇಳ್ತೀರಿ?
ಏಜ್ ಗ್ರೂಪ್ಸ್ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಸರ್. ಇವಾಗ ನೀವು ಯಾವುದೇ ಒಬ್ಬ ಈ ಹ್ಯಾಬಿಟ್ ಬೆಳೆಸ್ಕೊಂಡಿದ್ದಾರಲ್ಲ ಅವ್ರನ್ನ ನೀವು ಕೇಳಿದ್ರೆ, ಯಾವಾಗ ನೀವು ಸಿಗರೇಟ್ ಸೇದಕ್ಕೆ ಶುರು ಮಾಡಿದ್ರಿ, ಅವ್ರು ಹೇಳೋದು ನಾನು ಇದನ್ನು ಹೈಸ್ಕೂಲಲ್ಲಿ ಸ್ಟಾರ್ಟ್ ಮಾಡಿದೆ, ಅಥವಾ PUCಯಲ್ಲಿ ಸ್ಟಾರ್ಟ್ ಮಾಡಿದೆ, ಅಥವಾ ಕಾಲೇಜಲ್ಲಿ ಸ್ಟಾರ್ಟ್ ಮಾಡಿದೆ. ಯಾಕೆ ಮಾಡ್ತಾರಲ್ಲಿ? ಈಗ ನಾನು ಈಗ ಮೆಸೇಜ್ ಏನಂದರೆ, ಈಗ ಹೈಸ್ಕೂಲು, PUC, college ಹುಡುಗರಲ್ಲಿ ಅಥವಾ ಹುಡುಗಿಯರಲ್ಲಿ it's very common. ಈಗ 3 ಜನ ಇದ್ದಾರೆ, ಅದರಲ್ಲಿ 2 ಜನ ಸಿಗರೇಟ್ ಸೇದ್ತಿದ್ದಾರೆ ಅಥವಾ 3 ಜನ ಸಿಗರೇಟ್ ಸೇದ್ತಾರೆ, ಒಬ್ಬ ಸೇದ್ತಿಲ್ಲ, ಅವನಿಗೊಂದು ಲೇಬಲ್ ಮಾಡ್ಬಿಡ್ತಾರೆ, ಇವನು ಸೇದಲ್ಲ, ಇವನು ವೇಸ್ಟು. ಇದು ಪಿಯರ್ ಪ್ರೆಷರ್ ಅಂತೀವಿ, ಅಂದರೆ ಸಂಘದ ಒಂದು ಪ್ರಭಾವ. ನಾವು ಯಾವ ಸಂಘದಲ್ಲಿರ್ತೀವಲ್ಲ ಅದ್ರ ಪ್ರಭಾವ ನಮ್ಮ ಮೇಲೆ ಬೀಳೋಂಗೆ ಬಿಡಬಾರ್ದು. ಅವಾಗ 3 ಜನ ಸೇರ್ತಾ ಅವರಿಂದ ದೂರ ಇರ್ಬೇಕು ನಾವು. ಅವ್ರು 3 ಜನ ಸೇರ್ತಾರೆ, ಇವ್ರು 4ನೇ ಸೇದೋಕ್ಕೆ ಶುರು ಮಾಡಿದ್ರೆ ಅದು ತಪ್ಪಾಗುತ್ತೆ. ಇದು ಒಂದು ನಾವು ಆದಷ್ಟು ಇದನ್ನು ಅಲ್ಲಿ ಆ ಒಂದು ಹಂತದಲ್ಲೇ ನಾವು ಬಿಟ್ಬಿಡ್ಬೇಕು, ಅಂದರೆ ಅವಾಯ್ಡ್ ಮಾಡಬೇಕು. ಅದು ನಾವು ಹೋಗಲೇಬಾರ್ದು, ಟ್ರೈ ಮಾಡಲಿಕ್ಕೂ ಹೋಗ್ಬಾರ್ದು. ಕೆಲವೊಬ್ರು ಏನು ಹೇಳ್ತಾರೆ, ಇಲ್ಲ ಇದು ಚೆನ್ನಾಗಿರುತ್ತೆ, ಇದು ಒಂದು ಮತ್ತನ್ನು ಕೊಡುತ್ತೆ, ಇದು ಮಾಡಬೇಕು ಹಾಗೆ. ನೀವು ಅದು ಮಾಡ್ದೇ ನೀವು ಜೀವನದಲ್ಲಿ ಆರಾಮಾಗಿದ್ದೀರಾ ಇಷ್ಟು ವರ್ಷ, ಇನ್ನು ಅದು ಯಾಕೆ ಬೇಕದು, ಅದರ ಅವಶ್ಯಕತೆ ಇಲ್ಲ. ಇದು ಒಂದು ಗ್ರೂಪ್ ಆಯಿತು. ಇನ್ನೊಂದು ಗ್ರೂಪ್ ಏನಾಗುತ್ತೆ, ಆಲ್ರೆಡಿ ಹ್ಯಾಬಿಟ್ ಬೆಳೆಸ್ಕೊಂಬಿಟ್ಟಿದ್ದಾರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹೀಗೆ ಸಂಘದ ಒಂದು ಪ್ರೆಷರಲ್ಲಿ ಬೆಳೆಸ್ಕೊಂಬಿಟ್ಟಿರ್ತಾರೆ. ಈಗ ಅವ್ರು ಏನು ಮಾಡಬೇಕು, ಅವರು ಬಿಡಬೇಕು ಅಂತ ಮನಸ್ಸಿತ್ತು ಅಂದರೆ ಅವ್ರು always they can go to doctor. ಒಬ್ಬ ಸೈಕ್ಯಾಟ್ರಿಸ್ಟ್ ಆಗ್ಬೋದು, ಡೆಂಟಲ್ ಡಾಕ್ಟರ್ ಆಗ್ಬೋದು, ಅಥವಾ ಫಿಸಿಷಿಯನ್ ಆಗ್ಬೋದು, ಯಾರು ಹತ್ತಿರದಲ್ಲಿ ಯಾರು ಡಾಕ್ಟರ್ ಇದ್ದಾರೆ ನೋಡಿ, ನನಗೆ ಬಿಡಬೇಕಂತ ಮನಸ್ಸಿದೆ ಬಟ್ ನಂಗೆ ಬಿಡೋಕ್ಕಾಗ್ತಿಲ್ಲ, ನೀವು ನನಗೆ ಸಹಾಯ ಮಾಡಲಿಕ್ಕಾಗತ್ತಾ ಅಂತ ಕೇಳಿದ್ರೆ ಈಗ ಭಾಳಷ್ಟು ಸಬ್ಸ್ಟಿಟ್ಯೂಟ್ಸ್ ಬಂದಿದೆ. ಅಂದರೆ ತಂಬಾಕು ಬದಲಾಗಿ ನಾವು ಏನಾದರೂ ಯೂಸ್ ಮಾಡ್ಬೋದಾ? ನಿಕೋಟಿನ್ ಪ್ಯಾಚ್ ಅಂತ ಬಂದಿದೆ, ಚರ್ಮದ ಮೇಲೆ ಅಂಟಿಸೋದು, ಅದು ಇಡೀ ದಿನ ನಿಮ್ಗೆ ನಿಕೋಟಿನ್ ರಿಲೀಸ್ ಮಾಡ್ತಾ ಇರುತ್ತೆ. ಸೊ ನಿಮ್ಮ ತಲೆಗೆ ಅದು ನಾನು ತಂಬಾಕು ಹಾಕಬೇಕು ಅಂತ ಬರೋದೇ ಇಲ್ಲ ಅದು. ಸೊ ಹೀಗೆ ಕ್ರಮೇಣವಾಗಿ ನಿಮ್ಮ will power, ಮನಃಶಕ್ತಿ ಇದೆ ಅಂದರೆ ನಾವು ಹೆಲ್ಪ್ ಮಾಡ್ಬೋದು. ಚೂಯಿಂಗ್ ಗಮ್ಸ್ ಇರ್ಬೋದು, ಟ್ಯಾಬ್ಲೆಟ್ಸ್ ಇರ್ಬೋದು, ಪ್ಯಾಚ್ ಇರ್ಬೋದು, ಹೀಗೆ ಭಾಳಷ್ಟು ಮೆಡಿಕೇಷನ್ಸ್ ಇದೆ.
ಇನ್ನು ಇದು ಬಿಟ್ಟು ಇನ್ನು ನೆಕ್ಸ್ಟ್ ಆಲ್ರೆಡಿ ಕಾಯಿಲೆ ಬಂದಿದ್ದ ಅವ್ರು ಆದಷ್ಟು ಬೇಗ ಬಂದು ಇದು ಮಾಡಿದ್ರೆ ಇದರಲ್ಲಿ ಪ್ರಿವೆನ್ಷನ್ ಪಾರ್ಟು ಆಗುತ್ತೆ ಮತ್ತು ಅರ್ಲಿ ಡಿಟೆಕ್ಷನ್, ಇವೆರಡು ಭಾಳ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಆಗುತ್ತೆ ಒಂದು ಈ ರೋಗನ ಫೈಟ್ ಮಾಡೋದ್ರಲ್ಲಿ.
ಅರ್ಲಿ ಡಿಟೆಕ್ಷನ್ ಅಂತ ಹೇಳಿದ್ರೆ ಸರ್, ಯಾವ ರೀತಿ ಅದನ್ನು ಡಿಟೆಕ್ಟ್ ಮಾಡ್ಬೋದು ಅಂತ ಹೇಳ್ತೀರಿ? ಅಂದರೆ ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಬೇಕಾದ್ರೆ ಅವರು ಯಾವ ರೀತಿ ಈಗ ಹುಡುಗರು ಇದರಲ್ಲಿ ಗೊತ್ತಾಗ್ತಕ್ಕಂಥದ್ದು?
ಹಾಂ, ಇವಾಗ ಕ್ಯಾನ್ಸರ್ ಕೂಡ ಒಂದೇ, ನಾ ಹೇಳಿದೆ ಆಗಲೇ, ಮೆಟ್ಲು ಥರ ಒಂದೊಂದೇ ಮೆಟ್ಲು, ಒಂದೇ ಸರಿ ಕ್ಯಾನ್ಸರ್ ಆಗಲ್ಲ, ಒಂದೇ ರಾತ್ರಿಲಿ ಆಗಲ್ಲ. ಸೊ ಈಗ ಫಸ್ಟ್ ಅದು ಕಾಣಿಸೋದು, ಪದೇ ಪದೇ ಬಾಯಿ ಉರಿ ಬರೋದು, ಗುಟ್ಕ ಹಾಕೋದ್ರಲ್ಲಿ, ಖಾರ ತಿನ್ನಲಿಕ್ಕಾಗಲ್ಲ, ಬಿಸಿ ಊಟ ಮಾಡಲಿಕ್ಕಾಗಲ್ಲ, ಇದು ಬರ್ತಾ ಇದ್ದರೆ it is ತುಂಬ ಒಂದು ಅರ್ಲಿ ವಾರ್ನಿಂಗ್ ಸೈನ್ ಅದು. ನೀವು ಹುಷಾರಾಗ್ಬಿಡ್ಬೇಕು, ಓ ಇದು ಏನೋ ಪ್ರಾಬ್ಲಮ್ ಇದೆ, ನಾನು ಇಲ್ಲಿಗೆ ಯಾರನ್ನಾರು ಡಾಕ್ಟರ್ಗೆ, ಡೆಂಟಿಸ್ಟ್ ಯಾರಿಗೂ ಸರ್ ಹಿಂಗೆ ಆಗ್ತಿದೆ ಏನು ಮಾಡು, ಅವ್ರು ಹೇಳ್ತಾರೆ ಬಿಟ್ಬಿಡಪ್ಪ ಇದು ಇದರಿಂದನೇ ಆಗ್ತಿದೆ ಬಿಟ್ಬಿಡಿ. ಸೊ ಅದು ತುಂಬ ಅರ್ಲಿ ಅದು. ನೀವು ಅದನ್ನು ನಾನು ಹೇಳ್ದಂಗೆ ಇದನ್ನು ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಅಯ್ಯೋ ಮೊನ್ನೆ ಅದೇನೋ ಮದುವೆ ಊಟ ಆಗಿತ್ತು, ಹಂಗಾಯಿತು ಹಿಂಗಾಯಿತು, ಸುಣ್ಣ ಜಾಸ್ತಿ ತಿಂದ್ಬಿಟ್ಟೆ, ಅದು ಏನೋ ಒಂದು ಹೇಳ್ತಾರೆ, ಸಮಜಾಯಿಸ್ತಾರೆ. ಅದ್ರ ನೆಕ್ಸ್ಟು ಆ್ಯಕ್ಚುಲಿ ನಿಮಗೆ ಬಾಯಿ ತೆಗಿಯೋದ್ರಲ್ಲಿ ಕೊರತೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬಾಯಿ ಓಪನ್ ಮಾಡಲಿಕ್ಕಾಗಲ್ಲ, ಸಣ್ಣದಾಗಿ ಬಾಯಿ ಓಪನ್ ಮಾಡೋಕ್ಕಾಗಲ್ಲ, ಊಟ ತೊಗೊಳ್ಳಿಕ್ಕೆ ತುತ್ತು ತೊಗೊಳ್ಳಿಕ್ಕೆ ಸಂಕಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಕೊನೆದಾಗ ಅಲ್ಸರೇ ಬರುತ್ತೆ. ಆಮೇಲೆ ಇನ್ನೂ ಒಂದೇನೆಂದರೆ ಈಗ ನಾವು ಯಾರೂ ಏನೋ ಅರಿದೇ ಇರೋರು ಇನ್ನೋಸೆಂಟ್ ಅಂತ ಯಾರೂ ಇಲ್ವಲ್ಲ. ಈಗ ಪ್ರತಿಯೊಂದು ಗುಟ್ಕಾ ಪ್ಯಾಕೆಟು, ಪ್ರತಿಯೊಂದು ಸಿಗರೆಟ್ ಪ್ಯಾಕೆಟು ಎಲ್ಲದರ ಮೇಲೂ ವಾರ್ನಿಂಗ್ ಇರುತ್ತೆ, ಮತ್ತು ಪಿಕ್ಚರು ಹಾಕ್ಲಿಕ್ಕೆ ಶುರು ಮಾಡಿದ್ದೀವಿ. ಸಿನಿಮಾ ಥಿಯೇಟ್ರಲ್ಲಿ ಅನೌನ್ಸ್ಮೆಂಟ್ ಆಗುತ್ತೆ, ಎಲ್ಲದೂ ಗೊತ್ತಿದೆ. ಸೊ ಹಿಂಗೆ ಗೊತ್ತಿದ್ದು ನೀನು ಮಾಡ್ತಿರ್ಬೇಕಾದಾಗ ಹಿಂಗೆ ಸಣ್ಣದಾಗಿ ಒಂದು ಚೂರು ಏನೋ ಸಿಮ್ಟಮ್ಸ್ ಕಾಣಿಸ್ಕೊಳ್ತು ಅಂದರೆ ನೀವು ಎಚ್ಚರೆದ್ದು ತಕ್ಷಣ ಹೋಗಿ ನೀವು ಹೆಲ್ಪ್ ತೊಗೊಂಡ್ರೆ ಒಂದು ದೊಡ್ಡ ಅನಾಹುತನ ನೀವು ಪ್ರಿವೆಂಟ್ ಮಾಡ್ದಂಗೆ ಆಗುತ್ತೆ. ಇದರಲ್ಲೇ ನನಗಂತ ಇದು ಬಿಗ್ಗೆಸ್ಟ್ ಪಾಯಿಂಟ್ ಅಂತ ನಂಗೆ ಅನಿಸುತ್ತೆ.
ಜೊತೆಗೆ ಚಿಕಿತ್ಸೆ ಕುರಿತು ಮಾತಾಡೋದಾದರೆ ತಮ್ಮ ಹತ್ರ ಬರ್ತಾರೆ, ಆ ಟೈಮಲ್ಲಿ ಏನೇನು ಚಿಕಿತ್ಸೆಗಳನ್ನ ತಾವು ಕೊಡ್ತೀರಾ ಅಂತ ಹೇಳೋದಾದ್ರೆ?
ಈ ಬಾಯಿ ಕ್ಯಾನ್ಸರಲ್ಲಿ ಮುಖ್ಯವಾಗಿ ಆಪ್ರೇಷನ್ನೇ ಟ್ರೀಟ್ಮೆಂಟು. ಈಗ ತುಂಬ ಸಣ್ಣದಿದೆ ಅಂದರೆ ಬರೀ ಆಪ್ರೇಷನ್ ಒಂದೇ ಅದಕ್ಕೆ ಸಾಕಾಗುತ್ತೆ. ಈಗ ಅದು ಸ್ವಲ್ಪ ಹಬ್ಬಿಟ್ಟಿದೆ, ದೊಡ್ಡದಾಗಿದೆ, ಕುತ್ತಿಗೆಯಲ್ಲಿ ಗಂಟು ಅಂದರೆ ಸ್ವಲ್ಪ ದೊಡ್ಡದಾಗಿದೆ ಅಂದರೆ ನನಗೆ ಆಪ್ರೇಷನ್ ಜೊತೆ ರೇಡಿಯೋಥೆರಪಿ, ಎಕ್ಸ್ರೇ ಟ್ರೀಟ್ಮೆಂಟು, ಅದನ್ನು ರೇಡಿಯೋಥೆರಪಿ ಅಂತೀವಿ, ಅದು ಬೇಕಾಗುತ್ತೆ. ಒಮ್ಮೊಮ್ಮೆ ಕೀಮೋಥೆರಪಿನೂ ಬೇಕಾಗುತ್ತೆ. ಅದು ಯಾವ ರೀತಿ ಅದರ ಲಕ್ಷಣ ಇದೆ ಅಂದರೆ ಟೆಸ್ಟ್ ಮಾಡ್ತೀವಿ, ಆಪ್ರೇಷನ್ ಮಾಡಿದ್ಮೇಲೆ ಟೆಸ್ಟಿಗೆ ಕಳಿಸ್ತೀವಿ, ಆ ರಿಪೋರ್ಟ್ ಹೇಗೆ ಬರುತ್ತೆ ಅದರ ಬೇಸಿಸ್ ಮೇಲೆ ನಾವು ಟ್ರೀಟ್ಮೆಂಟು ಸರ್ಜರಿ ಅಲ್ಲದೆ ರೇಡಿಯೋಥೆರಪಿನ, ಕೀಮೋಥೆರಪಿನ ನಾವು ಡಿಸೈಡ್ ಮಾಡ್ತೀವಿ. ಸೊ ಮುಖ್ಯವಾಗಿ ಆಪ್ರೇಷನಲ್ಲಿ ಎರಡು ಭಾಗ ಇದೆ. ಒಂದು ಕ್ಯಾನ್ಸರ್ ಆಗಿರೋ ಸೈಟ್ ಏನಿರುತ್ತೆ ಅದು ನಮ್ಗೆ ನೋಡಲಿಕ್ಕೆ ಬರೀ ಅದು 2 ಡೈಮೆನ್ಷನಲ್ ಇಮೇಜ್, ಒಂದು ಫೋಟೋ ನೋಡ್ದಂಗೆ ಇರುತ್ತೆ. ಆ್ಯಕ್ಚುಲಿ ಅದನ್ನು 3 ಡೈಮೆನ್ಷನಲ್ ನಾವು ಆಪ್ರೇಷನ್ ಮಾಡ್ತೀವಿ. ಸೊ ಡೆಪ್ತ್ ಎಷ್ಟು, ಒಂಥರ ವಿಡಿಯೋ ಮತ್ತು ಫೋಟೋಗಿರೋ ಏನು ಡಿಫ್ರೆನ್ಸ್ ಇದೆ ಆ ಥರದ್ದು. ಸೊ ನಾವು ಅದು ಪೂರ್ತಿ ಆಪ್ರೇಷನ್ ಮಾಡಿದಾಗ ಅದು ಒಂದಿಷ್ಟು ಲಾಸ್ ಆಗುತ್ತೆ, ಬಾಡಿದು ಒಂದು ಪಾರ್ಟ್ ಲಾಸ್ ಆಗುತ್ತೆ. ಈಗ ಬಾಡಿ ಪಾರ್ಟ್ನ ಲಾಸ್ನ ನಾವು ಪುನರ್ರಚನೆ ಮಾಡಬೇಕು, ರೀಕನ್ಸ್ಟ್ರಕ್ಷನ್ ಅಂತ ಕರಿತೀವಿ. ಅದನ್ನು ನಾವು ಬೇರೆ ಶರೀರದ ಬೇರೆ ಯಾವುದೋ ಒಂದು ಅಂಗ, ಕಾಲಿರ್ಬೋದು, ತೊಡೆ ಇರ್ಬೋದು, ಕೈ ಇರ್ಬೋದು, ಅಥವಾ ಅಲ್ಲೇ ಕುತ್ತಿಗೆಯಲ್ಲಿರ್ಬೋದು, ಅಥವಾ ಮುಖದಲ್ಲಿ ಚರ್ಮ, ಮಾಂಸ ಮತ್ತು ಅದ್ರ ಜೊತೆ ಬ್ಲಡ್ ವೆಸಲ್ಸ್, ಜೀವಂತವಾದ ಟಿಶ್ಯೂ ಅದು. ಚರ್ಮ ಗ್ರಾಫ್ಟಿಂಗ್ ಅಂದರೆ ಬರೀ ಈರುಳ್ಳಿ ಥರ ಒಂದು ಸಿಪ್ಪೆ ತೆಗೆದು ಅಂಟಿಸೋದಲ್ಲ, ಇದು ಲಿವಿಂಗ್ ಸ್ಕಿನ್, ಅದು ಮಸಲ್ ಅದು. ಅದನ್ನು ನಾವು ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಪುನರ್ರಚನೆ ಮಾಡ್ತೀವಿ. ಸಪೋಸ್ ಈಗ ನಾಲಿಗೆ ಆಪ್ರೇಷನ್ ಆಗಿತ್ತು, ನಾಲಿಗೆ ಹೊಟ್ಟೋಯ್ತು, ಅದನ್ನು ಊಟ ನುಂಗ್ಲಿಕ್ಕೆ ಕಷ್ಟ ಆಗುತ್ತೆ, ಮಾತು ಉಚ್ಚಾರಣೆಯಲ್ಲಿ ಸಮಸ್ಯೆ ಆಗುತ್ತೆ. ಸೊ ನಾವು ಅದನ್ನು ಮತ್ತೆ ಅದನ್ನು ಪುನರ್ರಚನೆ ಮಾಡಿದ್ರೆ ಅಫ್ಕೋರ್ಸ್ ನಾವು ಟೇಸ್ಟ್ ಕೊಡ್ಲಿಕ್ಕೆ ಬರದೇ ಇರ್ಬೋದು, ಬಟ್ ಪೇಷಂಟ್ ಊಟ ನುಂಗ್ಲಿಕ್ಕೆ ಸರಿಯಾಗುತ್ತೆ, ಮಾತು ಉಚ್ಚಾರಣೆಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ರೀಕನ್ಸ್ಟ್ರಕ್ಷನ್ನು ಇಂಪಾರ್ಟೆಂಟ್. ಅದಾದಮೇಲೆ ನೆಕ್ಸ್ಟ್ ಅವ್ರ ಸ್ಟೇಜ್ ನೋಡಿಕೊಂಡು ನಾವು ರೇಡಿಯೋಥೆರಪಿ ಮತ್ತು ಕೀಮೋಥೆರಪಿ ಕೊಡಬೇಕಾಗತ್ತೆ. ಸೊ ಮುಖ್ಯವಾಗಿ ಇವೆರಡು ಆಪ್ರೇಷನಲ್ಲಿ ಭಾಗಗಳು.
ಯಾವ ಸ್ಟೇಜಿಗೆ ಬಂದಾಗ ವ್ಯಕ್ತಿನ ಉಳಿಸ್ಬೋದು ಅಥವಾ ಅದಕ್ಕಿಂತ ಮಿತಿ ಮೀರಿದ್ರೆ ಏನಾಗ್ಬೋದು ಅಂತ ತಾವು ಹೇಳೋದಾದ್ರೆ?
ಈಗ ನಾವು ಆಪ್ರೇಷನ್ ಮಾಡ್ತೀವಿ ಅಂದರೆ ಅದಕ್ಕೆ ಓನ್ಲಿ ಒನ್ ಕಂಡೀಷನ್, ನಾವು ಆಪ್ರೇಷನ್ ಮಾಡಿ ಅದು ಪೂರ್ತಿ ತೆಗಿಲಿಕ್ಕೆ ಬರುತ್ತಾ? ಈಗ ಆಪ್ರೇಷನ್ ಮಾಡಿ ಪೂರ್ತಿ ಕ್ಯಾನ್ಸರ್ನ ಬುಡದಿಂದ ನಾವು ತೆಗಿಲಿಕ್ಕೆ ಬರುತ್ತೆ ಅಂದರೆ ಮಾತ್ರ ನಾವು ಆಪ್ರೇಷನ್ ಮಾಡ್ತೀವಿ. ಸೊ ಎಲ್ಲಿವರೆಗೂ ಅದು ನಮಗೆ ಪಾಸಿಬಲ್ ಇದೆಯೋ, ಸೊ ಈಗ ಕರೆಂಟ್ ಇದರಲ್ಲಿ ನಾವು ಆಲ್ಮೋಸ್ಟ್ ಅಂದರೆ ವಾಸ್ತವ ಕಾಲದಲ್ಲಿ ನಾವು ಆಲ್ಮೋಸ್ಟ್ ಎನಿ ಟ್ಯೂಮರ್ನ ನಾವು ಆಪ್ರೇಷನ್ ಮಾಡಿ ತೆಗೆಯುವಂಥ ಒಂದು ಲೆವೆಲಲ್ಲಿ ಇದ್ದೀವಿ ಈಗ. ಸೊ ಆಪ್ರೇಷನ್ ಮಾಡಿ ಅವರ ಜೀವನ ಎಷ್ಟು ಬೆಳೆಸ್ಬೋದು ಅಂದರೆ ಅವರ ಎಷ್ಟು ವರ್ಷ ನಾವು ಅವ್ರಿಗೆ ಆ್ಯಡ್ ಮಾಡ್ಬೋದು. ಅದಲ್ಲದೆ ಕ್ವಾಲಿಟಿ ಆಫ್ ಲೈಫ್ ಅಂತ ಒಂದು ಇಂಪಾರ್ಟೆಂಟ್ ಇಶ್ಯೂ ಬರುತ್ತೆ. ಆ ರೋಗ ಬಂದು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಆ ಟ್ರೀಟ್ಮೆಂಟ್ ಆದಮೇಲೆ ಆ ಮನುಷ್ಯ ಡಿಗ್ನಿಫೈಡ್ ಆಗಿ ದಿನನಿತ್ಯ ಕೆಲಸಗಳಲ್ಲಿ ಅವನು ಒಂಚೂರು ಕೊರತೆ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಮ್ಯಾನೇಜ್ ಮಾಡೋ ಹಾಗೆ ಅವನು ಬದುಕಲಿಕ್ಕೆ ಸಾಧ್ಯನಾ, ಇವೆಲ್ಲ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವೆಲ್ಲನೂ ಕನ್ಸಿಡರ್ ಮಾಡಿ ಒಮ್ಮೊಮ್ಮೆ ಆಪ್ರೇಷನ್ ಮಾಡ್ಬೋದು, ಬಟ್ ಅವ್ರ ಕ್ವಾಲಿಟಿ ಆಫ್ ಲೈಫ್ ಕಮ್ಮಿ ಆಗ್ಬಿಡುತ್ತೆ. ಸೊ ಪೇಷಂಟ್ ಅವರ ಫ್ಯಾಮಿಲಿ, ಪೇಷಂಟು ಅವರ ಅಭಿಪ್ರಾಯ ಏನಿದರಲ್ಲಿ ಇದನ್ನೆಲ್ಲ ತಿಳ್ಕೊಂಡು ನಾವು ಆಲ್ಮೋಸ್ಟ್ ಎಲ್ಲದೂ ನಾವು ಈಗ ಆಪ್ರೇಷನ್ ಮಾಡ್ಬೋದು. ಮತ್ತು ಆದಷ್ಟು ಸಣ್ಣದಾಗಿತ್ತು, ಅರ್ಲಿ ಇತ್ತು ಅಂದರೆ ಒಳ್ಳೆ ನಮಗೆ 5 ವರ್ಷ ಸರ್ವೈವಲ್ ಅಂತ ಏನು ಕರಿತೀವಿ ತುಂಬ ಜಾಸ್ತಿ ಇದೆ, ಆಲ್ಮೋಸ್ಟ್ 90% ಇದೆ. ಅಂದರೆ 100 ಜನ ನಾವು ಆಪ್ರೇಷನ್ ಮಾಡಿದ್ರೆ 90 ಜನ ಬದುಕ್ತಾರೆ 5 ವರ್ಷ. 5 ವರ್ಷ ಆದಮೇಲೆ ಏನು ಅಂತಂದರೆ, ನೀವು 5 ವರ್ಷ ಬದುಕಿದ್ದೀರ ಅಂದರೆ ಇದು ಲೈಫ್ ಲಾಂಗ್ ಅಂತ ಕಟ್ ಆಫ್ ಇರೋದು 5 ವರ್ಷ. ಸೊ 5 ವರ್ಷ ಅವ್ರು ಬದುಕಿದ್ದಾರೆ ಅಂದರೆ 90%, 90 ಜನ ಅವ್ರ ಲೈಫ್ ಲಾಂಗ್ ಇನ್ನೊಂದೇ ಡಿಸೀಸ್ ಬರಲ್ಲ ಅಂತ. ಅದೇ ಮತ್ತೆ ಅಡ್ವಾನ್ಸ್ ಆಗ್ತಾ ಹೋಯಿತು ಅಂತಂದರೆ ಅದು 40% ಬರ್ಬೋದು, 20% ಬರ್ಬೋದು.
ಸೊ ಇದೆಲ್ಲ ಆ ಸ್ಟೇಜ್ ಮೇಲೆ ನಾವು ಕೊಡೋ ಟ್ರೀಟ್ಮೆಂಟು ಮತ್ತು ಅವ್ರ ಕ್ವಾಲಿಟಿ ಆಫ್ ಲೈಫ್, ಆಮೇಲೆ ಜೀವನದಲ್ಲಿ ಏನಿದೆ ಅದನ್ನು ಮೇಲೆ ನಾವು ಡಿಸೈಡ್ ಮಾಡಬೇಕಾಗತ್ತೆ.
ಜೊತೆಗೆ ಇಷ್ಟೆಲ್ಲ ಆಪರೇಷನ್ಸ್ನ ತಾವು ಹೇಳಿದ್ರೆ ಚಿಕಿತ್ಸೆ, ತದನಂತರವಾಗಿ ಅವರ ಜೀವನ ಶೈಲಿ ಕುರಿತು ಹೇಳೋದಾದರೆ ಯಾವ ರೀತಿ ಜೀವನ ಶೈಲಿಯನ್ನು ಅವ್ರು ಇಟ್ಕೋಬೇಕು ಅಂತ ಹೇಳ್ತೀರಿ ಸರ್?
ಹೌದು, ನಾ ಆಗಲೇ ಹೇಳ್ದಂಗೆ ಈಗ ಪ್ರತಿಯೊಬ್ಬರು ಪೇಷಂಟು ನಮ್ಮ ಈಗ ಸಾಧಾರಣವಾಗಿ ಇದು ಏಜ್ ಗ್ರೂಪಲ್ಲಿ ಯಾವ ಏಜ್ ಗ್ರೂಪಲ್ಲಿ ಬರುತ್ತೆ, ಒಂದು 40ರಿಂದ 50 ವರ್ಷದಲ್ಲಿ ಮೆಜಾರಿಟಿ ಪೇಷಂಟು ನಾವು ನೋಡೋದು. ಸಣ್ಣವರಲ್ಲೂ ಬರುತ್ತೆ, ದೊಡ್ಡವರಲ್ಲೂ ಬರುತ್ತೆ, ಬಟ್ ಮೆಜಾರಿಟಿ. ಸೊ ಆ ಒಂದು ಟೈಮಲ್ಲಿ ಅವ್ರದ್ದು ಸೋಷಿಯಲ್ ಲೈಫ್, ಫ್ಯಾಮಿಲಿ ಲೈಫ್ ಹೆಂಗಿರುತ್ತೆ, ಮಿಡ್ ಏಜ್, ಮಕ್ಕಳು ಸಣ್ಣವ್ರು ಇರ್ತಾರೆ ಇದು. ಸೊ ಈಗ ನಾವು ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡಿದ್ರೆ, ಅವರು ಕ್ಯಾನ್ಸರ್ ಟ್ರೀಟ್ಮೆಂಟ್ ಪೂರ್ತಿ ತೊಗೊಂಡ್ರು, ಪೂರ್ಣ ಆಯಿತು, ಆ ನಂತರ ಅವ್ರಿಗೆ ಸಿಗೋ ಲೈಫ್ ಏನಿದೆಯಲ್ಲ, ಆ ಲೈಫಲ್ಲಿ ಅವರು ಒಂಚೂರು ಕರೆಕ್ಷನ್ ಮಾಡಿಕೊಂಡ್ರೆ, ಸ್ವಲ್ಪ ಹುಷಾರಾಗಿದ್ದರೆ, ಅವರು ಪೂರ್ತಿ ಅವರ ಜವಾಬ್ದಾರಿಗಳೇನಿರುತ್ತೆ ಆ್ಯಸ್ ಅ ಫ್ಯಾಮಿಲಿ ಜವಾಬ್ದಾರಿಗಳೇನಿರುತ್ತೆ ಅದನ್ನು ಪೂರ್ತಿ ಅವರು ನಡ್ಸ್ಕೊಂಡು ಹೋಗ್ಬೋದು ಸುಮಾರು ವರ್ಷ. ಈಗ ನಮ್ಮಲ್ಲಿ ಈಗ ನಾ ಇಲ್ಲಿ ಸೇರಿ 10 ವರ್ಷ ಆಯಿತು ನಮ್ಮ ಶಿವಮೊಗ್ಗ ನಾರಾಯಣದಲ್ಲಿ. ಈಗ 9 ವರ್ಷದಿಂದ ಟ್ರೀಟ್ಮೆಂಟ್ ತೊಗೊಂಡು ಬದುಕ್ತವರು ಫಾಲೋಅಪ್ಪಿಗೆ ಬರ್ತಾರೆ, ಚೆಕಪ್ಪಿಗೆ ಬರ್ತಾರೆ. ಸೊ 9 ವರ್ಷದಲ್ಲಿ ಅವರು ಅವ್ರ ಜೀವನನೇ ಬದಲಾಯಿಸ್ಕೋಬೋದು, ಮತ್ತೆ ನಿರೂಪಿಸ್ಕೋಬೋದು. ಸೊ ಅದನ್ನು ಹೇಗೆ ಮಾಡೋದು? ಈಗ ಆಲ್ರೆಡಿ ಈ ತಪ್ಪು ಮಾಡಿದ್ರೆ ಮತ್ತಿನ್ಯಾರು ಮಾಡಲ್ಲ. ಈಗ ಒಂದ್ಸರಿ ತಂಬಾಕು ಎಲ್ಲ ಹಾಕಿ ಅವರು ಅದರಿಂದ ಸಫರ್ ಆಗಿ ಮತ್ತೆ ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾದ್ಮೇಲೆ ಮತ್ತೆ ತಂಬಾಕು ಹಾಕೋ ಪೇಷಂಟ್ ನಾನು ಇದುವರೆಗೂ ನೋಡಿಲ್ಲ. ಯಾಕಂದರೆ ಎಲ್ಲರೂ ಇದನ್ನು ಒಂದು ಸೆಕೆಂಡ್ ಚಾನ್ಸ್ ಅಂತ ತಗೋತಾರೆ. ಅದನ್ನು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡು ಅವ್ರ ಫ್ಯಾಮಿಲಿನ ಭದ್ರಪಡಿಸ್ಕೋಬೋದು, ಅವ್ರ ಭವಿಷ್ಯ, ಮಕ್ಕಳ ಭವಿಷ್ಯನ ಎಷ್ಟು ಭದ್ರಪಡಿಸ್ಬೋದು, ಅನುಕೂಲ ಮಾಡ್ಬೋದು, ಅದನ್ನು ಅವ್ರು ನೋಡ್ಕೊಂಡು ಹೋಗ್ತಾರೆ. ಸೊ ಇದನ್ನು ಒಂದು ಅವರಲ್ಲಿ ಒಂಚೂರು ಡೈಲಿ ಆ್ಯಕ್ಟಿವಿಟೀಸು ಒಂಚೂರು ಅವ್ರಿಗೆ ಮಾಡಲಿಕ್ಕೆ ಕಷ್ಟ ಬರ್ಬೋದು. ಊಟ ಸೇವನೆ ಇರ್ಬೋದು, ರುಚಿ ಇರ್ಬೋದು, ಉಸಿರಾಟ ಇರ್ಬೋದು, ಪದೇ ಪದೇ ಕೆಮ್ಮು ಬರ್ಬೋದು ಇರ್ಬೋದು, ಅಥವಾ ಮುಖ ಸ್ವಲ್ಪ ವಿಕೃತವಾಗಿರ್ಬೋದು, ನೋಡಲಿಕ್ಕೆ ನಾರ್ಮಲ್ ಅನಿಸ್ತೇ ಇರ್ಬೋದು. ಇದೆಲ್ಲ ಒಂದು ಕಾಸ್ಟ್ ಅಂತ ಒಂದು ಬೆಲೆ ಕಟ್ಟಿದ್ದೀವಿ, ಆ ರೋಗಕ್ಕೆ ಕೊಟ್ಟಿರೋ ನಾವು ಬೆಲೆ ಅಂತ ಅಂದ್ಕೊಂಡು ಮಿಕ್ಕಿರೋ ಜೀವನನ ನಾವು ಅದನ್ನು ಒಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ, ಒಂದು ಮನಸ್ಥಿತಿಯಲ್ಲಿ ನಾವು ಅದನ್ನು ತೊಗೊಂಡು ಹೋದರೆ ಆಗ ಕೂಡ ಜೀವನ ಕಟ್ಕೋಬೋದು ಪೇಷಂಟು. ಸೊ ಅದು ಕ್ಯಾನ್ಸರ್ ಬಂದರೆ ಅದು ಫುಲ್ ಸ್ಟಾಪ್ ಅಲ್ಲ, ಅದು ಆ್ಯಕ್ಚುಲಿ ಅದು ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ಜಸ್ಟ್ ಕಾಮ ಆಗುತ್ತೆ, ನಿಮ್ಮ ಜೀವನ ಮುಂದೆ ಹೋಗುತ್ತೆ, ಅದು ಸಾಗಿಸ್ಬೋದು.
ತಾವು ಇಷ್ಟೆಲ್ಲ ಹೇಳಿದ್ರಿ. ಕಾರ್ಯಕ್ರಮದ ಕಡೆಯದಾಗಿ ಈ ಕ್ಯಾನ್ಸರ್ನ ಗೆಲ್ಲಕ್ಕೆ ಸಾಧ್ಯನಾ, ಯಾವ ರೀತಿ ಅಂತ ತಾವು ಹೇಳ್ತೀರಿ?
ಕ್ಯಾನ್ಸರ್ನ ಖಂಡಿತವಾಗ್ಲೂ ಗೆಲ್ಬೋದು. ಕ್ಯಾನ್ಸರ್ನ ನಾವು ಬಲಿಷ್ಠವಾಗಿ ಆಗ್ಲಿಕ್ಕೆ ಬಿಡಬಾರ್ದು. ಅದು ಬಲಿಷ್ಠವಾಗಿ ಆಯಿತು ಅಂತಂದರೆ ನಾವು ವೀಕ್ ಆಗಿಬಿಡ್ತೀವಿ, ನಮ್ಮ ಟ್ರೀಟ್ಮೆಂಟ್ ವೀಕ್ ಆಗಿಬಿಡುತ್ತೆ. ಸೊ ಕ್ಯಾನ್ಸರ್ನ ನಾವು ಆದಷ್ಟು ತಡೆ ಹಿಡಿದು, ಅಂದರೆ ಪ್ರಿವೆನ್ಷನ್ ಅಂತೀವಲ್ಲ, ಅದನ್ನು ಮುಂಜಾಗ್ರತೆ ತೊಗೊಂಡು ನಾವು ಬರದೇ ಇರೋಂಗೆ ನಾವು ನೋಡಿಕೊಂಡ್ರೆ ಅದಕ್ಕಿಂತ ದೊಡ್ಡವಾದ ವಿಷಯ ಯಾವುದೂ ಇಲ್ಲ. ಯಾಕಂದರೆ ಅದರಲ್ಲಿ ಝೀರೋ ಖರ್ಚು, ಏನೂ ಖರ್ಚಿಲ್ಲ. ಈಗ ಸಿಗರೇಟ್ ಬಿಡಿ ಅಂತಂದರೆ ಝೀರೋ ಖರ್ಚು. ಸೊ ಅದನ್ನು ನಾವು ಮಾಡಿಕೊಂಡ್ರೆ ನಮ್ಗೆ ಎಲ್ಲದೂ ಸರಿ ಹೋಗುತ್ತೆ. ಒಂದೇನೋ ತಪ್ಪು ಆಗೋಯ್ತು, ಕ್ಯಾನ್ಸರ್ ಬಂತು, ನಿರಾಶೆ ಆಗೋದು ಏನೂ ಇಲ್ಲ ಅದರಲ್ಲಿ. ನಾವು ತಪ್ಪು ಮಾಡೋದೆಲ್ಲಿ ಅಂತಂದರೆ ನಾವು ಇದನ್ನು ಸಮರ್ಥನೆ ಮಾಡ್ಕೊಳ್ಳೋದು. ನಾವು ಎಷ್ಟೊಂದು ಪೇಷಂಟ್ ನೋಡಿದ್ದೀವಿ, ಅವರು ಸಣ್ಣದಾಗಿದ್ದಾಗ ಸರ್ ಇಲ್ಲ ಸರ್ ಇದು ನಾವು ಹಿಂಗೇನೋ ಯಾವುದೋ ಒಂದು ಗುಳ್ಳೆ ಆಗಿದೆ, ಏನೋ ಒಂದು ಇದಾಗಿದೆ ಅಂತ ನಾವು ಬಿಟ್ವಿ. ಅದು ಒಂದು ತಿಂಗಳಲ್ಲಿ ಬರಬೇಕಾದ್ರೂ ಅವರು 3 ತಿಂಗಳು, 4 ತಿಂಗಳು, 6 ತಿಂಗಳಿಗೆ ಬಂದರೆ ಅದು ಪೂರ್ತಿ ಪಿಕ್ಚರ್ ಚೇಂಜ್ ಆಗಿರುತ್ತೆ. ಸೊ ಆ ಒಂದು ನಿರ್ಲಕ್ಷ್ಯತೆ, ಅದನ್ನು ನಾವು ನಮ್ಮನ್ನೇ ನಾವು ಮೂರ್ಖನಾಗಿ ಮಾಡಬಾರ್ದು. ನಮಗೆ ತಿಳುವಳಿಕೆ ಇರುತ್ತೆ, ಆ ತಂಬಾಕು ಚೀಟಿ ಮೇಲೆ ಪಿಕ್ಚರ್ ಇರುತ್ತೆ ಹಿಂಗಾಗುತ್ತೆ ಅಂತ. ಸೊ ನಿಮಗೊಂದು ಸಣ್ಣದೇನಾರ ಸಿಂಪ್ಟಮ್ ಸಿಕ್ಕಿದ ತಕ್ಷಣ ನೀವು ಅದನ್ನು ತಕ್ಷಣ ಹೋಗಿ, ನೀವು ಇದೇ ದೊಡ್ಡ ಆಸ್ಪತ್ರೆಗೆ ಹೋಗೋದು ಬೇಡ, ಹತ್ತಿರದಲ್ಲೇ ಹಲ್ಲಿನ ಡಾಕ್ಟರ್ ಒಬ್ಬರು ಇರ್ತಾರೆ, ಡೆಂಟಿಸ್ಟ್, ಡೆಂಟಲ್ ಸರ್ಜನ್ ಇರ್ತಾರೆ. ನೀವು ಅವ್ರ ಹತ್ರ ಹೋಗ್ಬಿಟ್ಟು ತೋರಿಸ್ತಾರೆ, ಅವ್ರು ನಿಮ್ಗೆ ಕರೆಕ್ಟಾಗಿ ಹೇಳ್ತಾರೆ, ನೋಡಿ ಇದು ಹಿಂಗೆ ಹಿಂಗಿದೆ, ನೀವು ಇಲ್ಲಿ ಹೋಗಿ, ಅಥವಾ ಇದೇನೂ ಇಲ್ಲ. ಸೊ ಅದನ್ನು ಮಾಡ್ಬೋದು. ಇದರಿಂದನೂ ನಾವು 100 ಪೇಷಂಟ್ಗಳಿಂದ ನಾವು ಒಂದು 90% ಪೇಷಂಟ್ನ ನಾವು ಇದರಲ್ಲಿ ನಾವು ಪಾರಾಗಿಸ್ಬೋದು. ನಾವು ಇಲ್ಲಿ ಕೂತ್ಕೊಂಡು ಹೇಳೋದು ಸುಲಭ, ಬಟ್ ಅವ್ರವ್ರದ್ದು ಪರಿಸ್ಥಿತಿ ಹೇಗಿರುತ್ತೆ, ಅವ್ರದ್ದು ಹಣಕಾಸಿನ ವಿಷಯ ಆಗಿರ್ಬೋದು, ಅವರ ಸೋಷಿಯಲ್ ಲೈಫು, ಫ್ಯಾಮಿಲಿ ಲೈಫ್ ಹೇಗಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಮೇಜರ್ ತುಂಬ ದೊಡ್ಡ ತೊಂದರೆಯಿಂದ ಅವರು ಟ್ರೀಟ್ಮೆಂಟ್ ತೊಗೊಳಕ್ಕಾಗಿಲ್ಲ, ಅದನ್ನು ಬಿಡ್ತಾ ಬಂದರು. ಈಗ ಅದು ಟ್ರೀಟ್ಮೆಂಟ್ ಅಂತಂದರೆ ಒಂದಿಷ್ಟು ದುಡ್ಡು ಖರ್ಚಾಗುತ್ತೆ, ಆ ದುಡ್ಡು ಏನಕ್ಕೋ ಇಟ್ಟಿರ್ತಾರೆ, ಮದುವೆಗೋ ಅಥವಾ ಕಾಲೇಜ್ ಫೀಸ್ಗೋ ಏನೋ. ಈಗ ನಾನು ಅದನ್ನು ಮನೇಲಿ ಮುಚ್ಚಿಟ್ಬಿಡ್ತಾರೆ. ಆ ಟೈಮಲ್ಲಿ ಏನು ಮಾಡೋದು? ಆ ಟೈಮಲ್ಲೂ ಕೂಡ ಸರಿಯಾದ ಟ್ರೀಟ್ಮೆಂಟು, ಸರಿಯಾದ ಡಾಕ್ಟ್ರು, ಸರಿಯಾದ ಆಸ್ಪತ್ರೆ ನೀವು ಅದನ್ನು ತೊಗೊಂಡ್ರೆ ಬಾಯಿ ಕ್ಯಾನ್ಸರ್ನ ನಾವು ಈವನ್ ಸ್ಟೇಜ್ 4 ನಾವು ಗೆದ್ದು ಅವರ ಮಿಕ್ಕಿರೋ ಜೀವನ ಇದೆಯಲ್ಲ ಅದನ್ನು ಒಂದು ಇನ್ನೂ ಚೆನ್ನಾಗಿ ಅವರು ನಿರೂಪಿಸ್ಕೋಬೋದು. ಯಾಕಂದರೆ ನಾವೆಲ್ಲ ಬದುಕ್ತಾ ಇರೋದು ನಮ್ಮ ಎಂಡ್ ಡೇಟ್ ನಮಗೆ ಗೊತ್ತಿಲ್ಲ, ಬಟ್ ಅವ್ರಿಗೆ ಒಂದ್ಸರಿ ಟ್ರೀಟ್ಮೆಂಟ್ ಆದಮೇಲೆ ಪ್ರತಿಯೊಂದು ದಿನವೂ ಬೋನಸ್ ಅವ್ರಿಗೆ. ಸೊ ಅವರು ಆ ಒಂದು ಅರಿವಲ್ಲಿ ಬದುಕ್ತಾರಲ್ಲ, ಆ ಜೀವನನೇ ಬೇರೆ ಇರುತ್ತೆ. ಅವ್ರು ತುಂಬ ಹುಷಾರಾಗಿ ತುಂಬ ಒಂದು ಇದರಲ್ಲಿ ಸೊ ಕ್ಯಾನ್ಸರ್ನ ಗೆಲ್ಲಕ್ಕಾಗತ್ತಾ? ಖಂಡಿತವಾಗ್ಲೂ ಗೆಲ್ಲಕ್ಕಾಗತ್ತೆ. ಬಟ್ ಅದಕ್ಕಂತ ಒಂದು ಗೈಡ್ಲೈನ್ಸ್ ಇದೆ, ರೂಲ್ಸ್ ಇದೆ. ಆ ಒಂದು ರೂಲ್ಸಲ್ಲಿ ನಾವು ಫಾಲೋ ಮಾಡಿದ್ರೆ ಕ್ಯಾನ್ಸರನ್ನು, ಎಸ್ಪೆಷಲಿ ಬಾಯಿ ಕ್ಯಾನ್ಸರನ್ನು ಖಂಡಿತವಾಗ್ಲೂ ಗೆಲ್ಬೋದು.
ಒಳ್ಳೆಯದು ಡಾಕ್ಟರ್ ದೀಪಕ್ ಕಿತ್ತೂರು ಅವರೇ, ತಾವು ಇದುವರೆಗೂ ಬಾಯಿ ಕ್ಯಾನ್ಸರ್ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
Thank you.
Sahyadri Narayana multi speciality ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ.